ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ಅತ್ಯುತ್ತಮವಾದ ಸಾಹಿತ್ಯ ಲೋಕದ ಅನರ್ಘ್ಯ ರತ್ನ ನಮ್ಮ ಪ್ರೀತಿಯ ಅಂಕೇಗೌಡರು, ಕನ್ನಡ ಪುಸ್ತಕ ಪರಿಚಾರಕರು ದೀಪ ಬೆಳಗಿಸೋ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ. ಅವರ ಜೊತೆಗೆ ನಮ್ಮ ಶಾಸಕರು. ನಿಜವಾದ ಶ್ರೀಮಂತ ಯಾರಪ್ಪ ಅಂತ ಹೇಳಿದ್ರೆ, ಪುಸ್ತಕಗಳನ್ನ ಚೆನ್ನಾಗಿ ಓದಿ ಮಸ್ತಕದಲ್ಲಿ ಇರಿಸ್ಕೊಂಡು ಅದನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಸುಸಂಸ್ಕೃತನಾಗಿ ಯಾರು ಬದುಕಿ ಬಾಳ್ತಾನೋ, ಬೇರೆಯವ್ರಿಗೆ ಆ ಸುಜ್ಞಾನವನ್ನ ಯಾರು ಹಂಚ್ತಾನೋ ಅವನು ನಿಜವಾದ ಸಾಧಕ ಮತ್ತು ಶ್ರೀಮಂತ ಅಂತ ಹಿರಿಯರೊಬ್ಬರು ಮಾತನ್ನ ಇಲ್ಲಿ ಸ್ಮರಿಸ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಅಂತಹ ಸಾಹಿತ್ಯ ಲೋಕದ ಪರಿಚಾರಕ ಮಾತ್ರವಲ್ಲ, ಓರ್ವ ಸಾಧಕರು ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ಇಪ್ಪತ್ತೈದು ಲಕ್ಷ ಪುಸ್ತಕಗಳ ಸಂಗ್ರಹ ಮಾಡಿದ್ದಾರೆ ಅಂದ್ರೆ ಇದು ಎಲ್ಲಾ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಿರುವಂಥದ್ದು ಅನ್ನೋ ಭಾವದಲ್ಲಿ ಕುಳಿತಿರುವಂತಹ ನಮ್ಮ ಪ್ರೀತಿಯ ಅಂಕೇಗೌಡರನ್ನ ನಾನು ಬರಮಾಡ್ಕೊಳ್ತಾ ಇದ್ದೇನೆ.
ಪುರಂದರದಾಸರು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ. ಹಾಗೆ ನನಗೀಗ ಒದಗಿ ಬಂದಿರೋದು ಒಂದು ರೀತಿ ಭಾಗ್ಯ ಅಂತಲೇ ಭಾವಿಸ್ತೇನೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಎಲ್ಲಿ ಶುರು ಮಾಡಬೇಕು, ಎಲ್ಲಿ ಎಂಡ್ ಮಾಡಬೇಕು ಅಂತ ಗೊತ್ತಾಯ್ತಾರೆ. ಯಾಕೆಂದರೆ ಇಲ್ಲಿ ಕಾಲ ಇಲ್ಲ, ಟೈಮ್ ಇಲ್ಲ. ಆದರೂ ಒಂದು ಮಾತು ಹೇಳ್ತೀನಿ, ಬಹುಶಃ ಒಂದು ಸರ್ಕಾರ ಮಾಡಲಾರದಿರ್ತಕ್ಕಂಥ ಕೆಲಸವನ್ನು ನಮ್ಮ ಶ್ರೀನಿವಾಸ್ ಅವರು ಅದು ಯಾವ ಶಾರದೆಯ ವರನೋ ಏನೋ ಗೊತ್ತಿಲ್ಲ ನೋಡಿ, ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು. ಪುಸ್ತಕವನ್ನು ಸಂಗ್ರಹಿಸೋದಾಗಲಿ, ಪುಸ್ತಕದ ಕೆಲಸ ಮಾಡಬೇಕಾಗ್ಲಿ, ಪಕ್ಕದಲ್ಲಿರೋನು ಒಂದು ರೀತಿ ಕೈ ಜೋಡಿಸಿ ಮಾಡೋದು ಕಷ್ಟ. ಅಂಥದ್ರಲ್ಲಿ ಎಲ್ಲನೂ ಎಳ್ಕೊಂಡು ಇವತ್ತು ಇಂಥದ್ದೊಂದು ದೊಡ್ಡದಾದ ಘನವಾದಂಥ ಒಂದು ಪುಸ್ತಕ ಲೋಕವನ್ನು ಸೃಷ್ಟಿಸಿ ನಮ್ಮ ಜನಗಳಲ್ಲಿ ಒಂದು ಪುಸ್ತಕ ಪ್ರೀತಿಯನ್ನು ಹುಟ್ಟಿಸಿದಾರಲ್ಲ, ನಿಜವಾಗ್ಲೂ ಆ ತಾಯಿ ಭುವನೇಶ್ವರಿ ನೆನ್ಕೊಂಡು ಅವರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಯಾವುದು ಕಣ್ಣು ಕಾಣಿಸುತ್ತೋ ಅದೇ ಚಾಲ್ತಿಯಲ್ಲಿರುವಂಥ ಬುಕ್ಕು ನಾವು ನಂಬಿರುವಂಥ ಬುಕ್ಕು, ಮತ್ತೆ ನಾವು ಕಾಣ್ತಿರುವಂಥದ್ದು, ನಾವು ಅನುಭವಿಸ್ತಾ ಇರುವಂಥದ್ದು. ಕನ್ನಡ ಪುಸ್ತಕಗಳಿಗೆ ಆ ಕಾಣುವಿಕೆ ಭಾಗ್ಯ ಅದು ಯಾವಾಗ ಕಡಿಮೆ ಆಯ್ತು ಅಂತನೋ ಗೊತ್ತಿಲ್ಲ. ನಮಗೂ ಗೊತ್ತಿಲ್ಲದ ಬೀದಿಗಳಲ್ಲಿ ಇಂಗ್ಲಿಷ್ ಪುಸ್ತಕಗಳನ್ನ ಇಟ್ಟು ಮಾರಾಟ ಮಾಡ್ತಿದ್ದಾರೆ. ಸೆಕೆಂಡ್ ಹ್ಯಾಂಡ್ ಪುಸ್ತಕಗಳನ್ನ ಇಟ್ಟು ಮೇಳಗಳನ್ನ ಮಾಡ್ತಿದ್ದಾರೆ. ಸೆಕೆಂಡ್ ಹ್ಯಾಂಡ್ ಪುಸ್ತಕಗಳನ್ನ ಮಾಲ್ಗಳಲ್ಲಿ ಇಟ್ಟು ಮತ್ತೆ ಮತ್ತೆ ಓದ್ಲಿಕ್ಕೆ ಅವರಿಗೆ ಪ್ರೇರೇಪಣೆಯನ್ನು ಒದಗಿಸ್ತಿದ್ದಾರೆ.
ಇದೊಂದು ಪುಸ್ತಕ ಲೋಕದ ದೊಡ್ಡ ಅಚ್ಚರಿ. ಬಹುಶಃ ಪ್ರಪಂಚದಲ್ಲಿ ಇಂಥ ಒಂದು ಕಾರ್ಯಕ್ರಮ ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿದ್ದು ಒಂದು ಇಲ್ಲ ಅಂತ ಅನಿಸುತ್ತೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದ veerakaputra srinivasa ಮತ್ತು ವೀರ ವೀರಕ ಪ್ರಕಾಶನ ಅಂತೇನಿದೆ, ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಇದು ಈ ಥರ ಒಂದು ಪುಸ್ತಕಕ್ಕಾಗಿ ಪುಸ್ತಕಗಳನ್ನು ಮಾರಾಟ ಮಾಡಿ ಓದುಗರಿಗೆ ತಲುಪುವ ಸಲುವಾಗಿ ಈ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇರೋದು ಮಾತ್ರ ನನಗೆ, ನಾನೊಬ್ಬ ಗ್ರಾಮೀಣ ವಲಯದಿಂದ ಬಂದಿರತಕ್ಕಂಥ ಬರಹಗಾರ, ಪುಸ್ತಕ ಪ್ರಕಾಶ ಮಾಡಿದರೂ ಸಹ ಬಿಡುಗಡೆ ಮಾಡೋದಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಇವರಿಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿ.
ಆ, ಪುಸ್ತಕ ಸಂತೆ ಅಂತ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ವೀರಲೋಕದವರು ಹಮ್ಮಿಕೊಂಡಿದ್ದಾರೆ. ಇವತ್ತಿನಿಂದ ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಜಯನಗರದ ಶಾಲಿನಿ ಗ್ರೌಂಡ್ನಲ್ಲಿ ಪುಸ್ತಕ ಸಂತೆ ನಡೆಯುತ್ತಿದೆ. ಇಲ್ಲೊಂದು ವಿಭಿನ್ನವಾದ ಪ್ರಯೋಗ ಕೂಡ ಮಾಡ್ತಾ ಇದ್ದಾರೆ, ಓದುಗ ಲೇಖಕರ ಮುಖಾಮುಖಿ ಓಲೆ ಅಂತ.
ನಾನು ಸುಮಾರು ಸಾಹಿತ್ಯ ಸಮ್ಮೇಳನಕ್ಕೆಲ್ಲ ಬಾ ಭಾಗ್ಯ ಮಾ ಭಾಗವಹಿಸಿದೆ. ಅಖಿಲ ಭಾರತ ಕ ಸಾಹಿತ್ಯ ಸಮ್ಮೇಳನದಲ್ಲೆಲ್ಲ ಭಾಗವಹಿಸಿದೆ. ನೋಡಿ, ಇಲ್ಲಿ ಕಾಣಿ ಬಂದು ಎಲ್ಲ ಭಾರಿ ನೀಟಾಗಿ ಮಾಡಿರೆಲ್ಲ.
ಆಹಾರ ಮೇಳವನ್ನು ಅತ್ಯಂತ ಹರ್ಷದಾಯಕವಾಗಿ ಉದ್ಘಾಟಿಸಿ ಯಾವ ಕಾರಣಕ್ಕೆ ನನ್ನನ್ನು ಆಹಾರ ಮೇಳಕ್ಕೆ ಕರೆದಿದ್ದಾರೆ ಎನ್ನುವ ಆ ಗುಟ್ಟನ್ನು ಕೂಡ ಹೇಳಿಕೊಟ್ಟು ಈ ಸಮಾರಂಭದಲ್ಲಿ ಅತ್ಯಂತ ವೈಚಾರಿಕತೆಯ ನಿಲುವಿನ ನೆಟ್ಟಿ ಮೆಟ್ಟಿನಲ್ಲಿ ಮಾತನಾಡಿದಂತಹ ನನ್ನ ಆತ್ಮೀಯರಾದಂತಹ ವಿ ಎಸ್ ಉಗ್ರಪ್ಪ ಅವರೇ, ಹಾಗೆಯೇ ಈ ಸಮಾರಂಭವನ್ನು ಉದ್ಘಾಟಿಸಿದ ನಮ್ಮೆಲ್ಲರ ಪ್ರೀತಿಯ ಅಂಕೇಗೌಡ್ರೆ.